ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, 15/2/2025ರಂದು ನಡೆದಂತಹ ಮೊರಾರ್ಜಿ ಪ್ರವೇಶ ಪರೀಕ್ಷೆಯ ಕೀ ಉತ್ತರಗಳನ್ನು ಸಬ್ಜೆಕ್ಟ್ ವೈಸ್ ಈಗಾಗಲೇ ನಮ್ಮ ಚಾನಲ್ ಕಡೆಯಿಂದ ನೋಡಿದ್ವಿ. ಸೊ ಏನಂತ ಅಂದರೆ, ನಾಲ್ಕು ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ ಕೀ ಆನ್ಸರನ್ನು ಅಪ್ಲೋಡ್ ಮಾಡಿದ್ದೀವಿ ಸ್ನೇಹಿತರೆ. ಯಾರೆಲ್ಲ ನೋಡಿಲ್ಲ, ನೋಡ್ಕೊಂಡು ಬನ್ನಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ಗಣಿತ ವಿಭಾಗಕ್ಕೆ ಸಂಬಂಧಪಟ್ಟ ಹಾಗೆ 20 ಪ್ರಶ್ನೆಗಳಿಗೆ 20 ಸರಿಯಾದ ಉತ್ತರಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಇವು ಸಂಭಾವ್ಯ ಕೀ ಉತ್ತರಗಳಾಗಿರ್ತವೆ ಸ್ನೇಹಿತರೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಂದಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಏನಂತಂದರೆ, ಒಂದು ವಿಮಾನವು ಆಗಮಿಸುವ ವೇಳೆಯು 15:30 ಗಂಟೆ. ಈ ವೇಳೆಯನ್ನು 12 ಗಂಟೆ ಗಡಿಯಾರಕ್ಕೆ ಪರಿವರ್ತಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಇದು C1 version code, ಪ್ರಶ್ನೆ ಪತ್ರಿಕೆಯ ವರ್ಷನ್ ಕೋಡ್ C1 ಆಗಿರುತ್ತೆ. ನೀವು ಕ್ವಶನ್ ವೈಸ್ ಚೆಕ್ ಮಾಡ್ಕೊಳ್ತಾ ಬನ್ನಿ, ಓಕೆನಾ? ಒಂದು ವಿಮಾನವು ಆಗಮಿಸುವ ವೇಳೆಯು 15:30 ಗಂಟೆ. ಈ ವೇಳೆಯನ್ನು 12 ಗಂಟೆ ಗಡಿಯಾರಕ್ಕೆ ಪರಿವರ್ತಿಸಿ ಅಂತ ಹೇಳಿ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1, ಮಧ್ಯಾಹ್ನ 3:30 ಗಂಟೆ. 15:30 ಗಂಟೆಯನ್ನು 12 ಗಂಟೆ ಗಡಿಯಾರಕ್ಕೆ ಪರಿವರ್ತನೆ ಮಾಡಿದಾಗ ಏನಾಗುತ್ತದೆ ಅಂತಂದರೆ ಮಧ್ಯಾಹ್ನ 3:30 ಗಂಟೆ. ನೆಕ್ಸ್ಟ್ ಕ್ವಶನ್ is, ಈ ಕೆಳಗಿನ ಚಿತ್ರದಲ್ಲಿರುವ ವಿಶಾಲ ಕೋನಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳಿದ್ದಾರೆ. ಇದಕ್ಕೆ right answer option 2 is the right answer, 4. Next question, ಶಾಲಿನಿಯು 7:45 AMಗೆ ಮನೆಯನ್ನು ಬಿಟ್ಟು 9:15 AMಗೆ ಶಾಲೆಯನ್ನು ತಲುಪುತ್ತಾಳೆ. ಹಾಗಾದರೆ ಅವಳು ಶಾಲೆ ತಲುಪಲು ತೆಗೆದುಕೊಂಡ ಸಮಯವೆಷ್ಟು? 7:45ರಿಂದ ಆ ಕಡೆ 15 ನಿಮಿಷ 8 ಆಯಿತು. ಈ ಕಡೆ ಒಂದು ಕಾಲು ಗಂಟೆ, ಒಂದು ಕಾಲು ಗಂಟೆ 15 ನಿಮಿಷ ಆ್ಯಡ್ ಮಾಡಿ 1 ಗಂಟೆ 30 ನಿಮಿಷ ಬರುತ್ತೆ. Option 4 is the right answer. 7:45 AMಗೆ ಮನೆಯನ್ನು ಬಿಡ್ತಾಳೆ. ಹಾಗಾದರೆ 9:15ಕ್ಕೆ ಶಾಲೆಯನ್ನು ತಲುಪ್ತಾಳೆ ಅಂದರೆ ಇಲ್ಲಿಗೆ ಕಾಲು ಗಂಟೆ ಆ್ಯಡ್ ಮಾಡಿ 8 ಆಯಿತು. 8ಕ್ಕೆ ನೆಕ್ಸ್ಟು 1 ಗಂಟೆ ಮಾಡಿ ಅಲ್ಲಿಗೆ 9 ಆಯಿತು. ಮತ್ತೆ ಕಾಲು ಗಂಟೆ ಆ್ಯಡ್ ಮಾಡಿ, ಕಾಲು ಗಂಟೆ ಕಾಲು ಗಂಟೆ ಅರ್ಧ ಗಂಟೆ ಆಯಿತು. ನಂತರದಲ್ಲಿ 8 + 1 9 ಆಯಿತು. ಅಲ್ಲಿಗೆ 1 ಗಂಟೆ 30 ನಿಮಿಷ. Option 4 is the right answer, 1 ಗಂಟೆ 30 ನಿಮಿಷಗಳು. ಮುಂದಿನ ಪ್ರಶ್ನೆ, ಈ ಸರಣಿಯನ್ನು ಪೂರ್ಣಗೊಳಿಸಿ ಅಂತ ಹೇಳಿ ಕೇಳಿದ್ದಾರೆ. ಒಂದೊಂದಲೇ ಒಂದು ಸ್ಕ್ವೇರ್ ಕೇಳಿದ್ದಾರೆ. ಎರಡೆರಡಲೆ ನಾಲ್ಕು, ಮೂರು ಮೂರಲೆ ಒಂಬತ್ತು, ನಾಲ್ಕು ನಾಲ್ಕಲ್ಲಿ 16, ಐದೈದಲೆ 25. ಹಾಗಾದರೆ ಆರು ಆರಲೆ 36.
36 ಬರಬೇಕು. Option 2 is the right answer. ಮುಂದಿನ ಪ್ರಶ್ನೆ, ಆಯತಾಕಾರದ ತೋಟದ ಉದ್ದವು 60 ಮೀಟರ್ ಮತ್ತು ಅಗಲ 40 ಮೀಟರ್ ಆದರೆ ತೋಟದ ಸುತ್ತಳತೆ ಎಷ್ಟು ಅಂತ ಹೇಳಿ ಕೇಳಿದ್ದಾರೆ. Option 2 is the right answer, 2400 metre. Okay, ಇದನ್ನು 660 ಇಂಟು 40 ಮಾಡಿದಾಗ ಎಷ್ಟು ಬರುತ್ತೆ? 2400 ಮೀಟರ್ ಬರುತ್ತೆ ಅಲ್ವಾ? ಸೊ ಮುಂದಿನ ಪ್ರಶ್ನೆ, ಪುನರ್ವಿಯು ವಾರ್ಷಿಕ ಪರೀಕ್ಷೆಯಲ್ಲಿ ವಿವಿಧ ವಿಷಯಗಳಲ್ಲಿ ಪಡೆದ ಅಂಕಗಳು ಕೆಳಗಿನಂತಿವೆ. ಪುನರ್ವಿಯು ಯಾವ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದಿದ್ದಾಳೆ? ಗ್ರಾಫ್ ನೋಡಿದ ತಕ್ಷಣ ಗೊತ್ತಾಗುತ್ತೆ. Is the right answer mathematics, ಗಣಿತ. Option 4 is the right answer. ಮುಂದಿನ ಪ್ರಶ್ನೆ ಬಿಡಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಫಸ್ಟು ಆ್ಯಡ್ ಮಾಡ್ಕೋಬೇಕು. 32,357 ಪ್ಲಸ್ಸು 28,467ನ್ನು ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿದ ನಂತರ 47,642ನ್ನು ಕಳೀಬೇಕು. ಕಳೆದಾಗ ಯಾವ ಆನ್ಸರ್ ಬರುತ್ತಂದರೆ option 3 is the right answer, 13,182 ಬರ್ತದೆ. ಮುಂದಿನ ಒಂದು ಪ್ರಶ್ನೆ, ಈ ಕೆಳಗಿನ ಸಂಖ್ಯೆಯ ಗುಣಲಬ್ಧವು ಕೇಳಿದರೆ 180 into 0 0, 0 into 7 0. Option 2 is the right answer, 0. Then next question is 48025. ಈ ಅಂಕಿಗಳನ್ನು ಪುನಃ ಉಪಯೋಗಿಸದೆ ಬರೆಯಬಹುದಾದ 5 ಅಂಕೆಯ ಅತಿ ಸಣ್ಣ ಸಂಖ್ಯೆ ಯಾವುದು? ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಅತಿ ಸಣ್ಣ ಸಂಖ್ಯೆ ಅಂತ ಅಂದರೆ option 3 is the right answer, 20,458. Then next question is, ಒಂದು ಸಂಖ್ಯೆಯನ್ನು 12ರಿಂದ ಭಾಗಿಸಿದಾಗ ಭಾಗಲಬ್ಧವು 15 ಶೇಷ 5 ಬರುತ್ತದೆ. ಹಾಗಾದರೆ ಇದರ ಭಾಜ್ಯವು? Option 3 is the right answer, 185. Next question is, ಒಂದು ಹಳ್ಳಿಯ ಜನಸಂಖ್ಯೆಯು 3389, ಇನ್ನೊಂದು ಹಳ್ಳಿಯ ಜನಸಂಖ್ಯೆಯು 4893. ಎರಡೂ ಹಳ್ಳಿಗಳ ಒಟ್ಟು ಜನಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಹಾಗಿದ್ರೆ ಸ್ನೇಹಿತರೆ, option 2 is the right answer, 8282 ಇದಕ್ಕೆ ಸರಿಯಾದ ಉತ್ತರವಾಗಿದೆ. 2462 ಮತ್ತು 3487ಗಳ ಮೊತ್ತವನ್ನು 10ರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ ಅಂತ ಹೇಳಿ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ option 2 is the right answer, 5950.
Then next question is 57,394 ಮತ್ತು 26,765ರ ವ್ಯತ್ಯಾಸವನ್ನು ಕೇಳಿದ್ದಾರೆ. ಸೊ ಅದರಲ್ಲಿ ಅದನ್ನು ಕಳೀಬೇಕು. 30,629. 57,394ರಲ್ಲಿ 26,765ರನ್ನು ಕಳೆದಾಗ 30,629 ಬರುತ್ತದೆ. ಮುಂದಿನ ಪ್ರಶ್ನೆ, ಬಣ್ಣ ಹಚ್ಚಿರುವ ಭಾಗದ ಭಿನ್ನ ರಾಶಿಯ ರೂಪವನ್ನು ಕೇಳಿದರೆ 10ನೇ 7. ಮುಂದಿನ ಪ್ರಶ್ನೆ, 47,346ಕ್ಕೆ ಎಷ್ಟನ್ನು ಸೇರಿಸಿದರೆ 84,625 ಬರುತ್ತದೆ ಅಂತ ಹೇಳಿ ಕೇಳಿದರೆ, ಹಾಗಿದ್ರೆ ಸ್ನೇಹಿತರೆ, option 4 is the right answer, 37,279. ರು 82ನ್ನು ಪೈಸೆಗಳಲ್ಲಿ ಸೂಚಿಸಿ ಅಂತ ಹೇಳಿ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ 8,200 ಪೈಸೆ. ಮುಂದಿನ ಪ್ರಶ್ನೆ, 48 into 1, 48. ಇಲ್ಲಿ ಏನು ಬರಬೇಕು? 1 ಬರಬೇಕು. Option 3 is the right answer, 1. Next question is 4425 ಹಣವನ್ನು ಅಮರ್, ಅಕ್ಬರ್ ಮತ್ತು ಆಂಟೋನಿಯವರಿಗೆ ಸಮನಾಗಿ ಹಂಚಲಾಯಿತು. ಹಾಗಾದರೆ ಪ್ರತಿಯೊಬ್ಬರಿಗೂ ದೊರಕಿದ ಹಣದ ಪಾಲೆಷ್ಟು ಅಂತ ಹೇಳಿ ಕೇಳಿದರೆ, 4425ನ್ನು ಭಾಗಾಕಾರ ಮಾಡಬೇಕು. ಭಾಗಾಕಾರ ಮಾಡಿದಾಗ ನಿಮಗೆ ಪ್ರತಿಯೊಬ್ಬರಿಗೂ ಬಂದ ಹಣ ಎಷ್ಟಾಗಿರುತ್ತೆ ಅಂದರೆ, option 3 is the right answer, 1475 ಬರ್ತದೆ ಪ್ರತಿಯೊಬ್ಬರಿಗೂ. Okay, then next question is 18 kilogram 750 gram ಮತ್ತು 25 ಗ್ರಾಮ್ಗಳ ಮೊತ್ತವು 18 775 ಕಿಲೋಗ್ರಾಮ್ ಬರುತ್ತದೆ. Option 2 is the right answer. ಮುಂದಿನ ಪ್ರಶ್ನೆ, ಕೋನವನ್ನು ಅಳೆಯಲು ಬಳಸುವ ಉಪಕರಣ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4, ಕೋನ ಮಾಪಕ. This is the right answer. ಸ್ನೇಹಿತರೆ, ಇವಿಷ್ಟು ಗಣಿತ ವಿಭಾಗಕ್ಕೆ ಸಂಬಂಧಪಟ್ಟ ಹಾಗೆ 15/2/2025ರಂದು ನಡೆದಂತಹ ಮೊರಾರ್ಜಿ ಪ್ರವೇಶ ಪರೀಕ್ಷೆಯ ಗಣಿತ ವಿಭಾಗಕ್ಕೆ 20 ಪ್ರಶ್ನೆಗಳು ಏನು ಬಂದಿದ್ದು, 20 ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ನೀಡಿದ್ದೀವಿ. ಇವು ಸಂಭಾವನೀಯ ಕೀ ಉತ್ತರಗಳಾಗಿರ್ತವೆ, ಆದಷ್ಟು ಕೂಡ ಕರೆಕ್ಟಾಗಿರ್ತವೆ ಸ್ನೇಹಿತರೆ. ಓಕೆನಾ? ಈ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಮ್ಮ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ, ನಾವು ಹಾಕುವಂಥ ವಿಡಿಯೋಸ್ ನಿಮಗೆ ಮೊದಲು ಬರ್ತದೆ. ಓಕೆನಾ? ಧನ್ಯವಾದಗಳು.